ರೂಪದ ಅಶಾಂತಿ, ದುಃಖ, ಅನ್ಯಾಯ, ಅತ್ಯಾಚಾರ, ಕೊಲೆ, ಸುಲಿಗೆ, ಹಿಂಸೆ ಎಲ್ಲವೂ ಅತಿ ಆಗ್ಬಿಟ್ಟದೆ. ಎಲ್ಲರಿಗೂ ಒಂದು ಪ್ರಶ್ನೆ ಬರ್ತದೆ, ಇದರಿಂದ ಮುಕ್ತ ಆಗೋದು ಹೇಗೆ? ಇದು ಮುಕ್ತ ಆಗಬೇಕು ಅಂದರೆ ನಾವೇನು ಮಾಡಬೇಕು? ಆ ಮುಕ್ತ ಆಗಬೇಕು ಅಂದರೆ ಕಾರಣ ಏನು? ಆ ಕಾರಣವನ್ನು ನಿವಾರಣೆ ಹೇಗೆ ಮಾಡಬೇಕು ಅನ್ನೋದನ್ನೇ ಪ್ರತಿಯೊಬ್ಬರಿಗೂ ಚಿಂತೆ ಇದ್ದೇ ಇರ್ತದೆ. ಪ್ರತಿಯೊಬ್ಬರ ಮನಸ್ಸಿನಲ್ಲೂ ವಿಚಾರ ನಡೀತದೆ. ಅದಕ್ಕೆ ಜವಾಬ್ದಾರರು ಯಾರು ಅಂತಂದರೆ ನಾವೆಲ್ಲರೂ ಅದಕ್ಕೆ ಹೊಣೆಗಾರರಿದ್ದೀವಿ. ಇವ್ರು ಹೊಣೆಗಾರ ಇದ್ದಾರೆ, ಇವ್ರು ಹೊಣೆಗಾರ, ಇವ್ರು ಹೊಣೆಗಾರ ಅಲ್ಲ. ಈ ಭೂಮಿ ಮೇಲೆ ಇರುವಂತಹ ಪ್ರತಿಯೊಬ್ಬರು ನಾವೇನು ಅರಿವಿನ ಜನ್ಮದಲ್ಲಿ ಹುಟ್ಟಿದ್ದೀವಿ, ತಿಳುವಳಿಕೆ ಇದೆ, ಅವರು ಎಲ್ಲರೂ ಇದಕ್ಕೆ ಜವಾಬ್ದಾರರಿದ್ದೀವಿ. ಇವತ್ತು ಜಗತ್ತಿನಲ್ಲಿ ನಡೆಯುವಂತಹ ಈ ಎಲ್ಲದಕ್ಕೂ ಕಾರಣ ಏನು ಅಂತಂದರೆ ನಮ್ಮ ದೇಹದ ಅಭಿಮಾನ. ನಾನು ಶ್ರೀಮಂತ ಇದ್ದೇನೆ, ನಾನು ಸುಂದರ ಇದ್ದೇನೆ, ನಾನು ಉಚ್ಚ ಜಾತಿ, ನಾನು ನೀಚ ಜಾತಿ, ಅಥವಾ ಇವರು ಶ್ರೀಮಂತ ಬಡವ, ಇವರು ವಿದ್ಯಾವಂತ ಅವಿದ್ಯಾವಂತ, ಈ ಎಲ್ಲ ರೂಪದ ಅಭಿಮಾನಗಳಿಂದ ನಾವು ಸಂಪೂರ್ಣ ಕೆಳಗಡೆ ಬೀಳ್ತಾ ಇದ್ದೀವಿ. ಅದಕ್ಕೆ ಈ ಸಮಯದಲ್ಲಿ ನನ್ನ ವಿಚಾರ ಏನು ಅಂತಂದರೆ, ಅರ್ಥಾತ್ ಪರಮಾತ್ಮನು ತಿಳಿಸಿಕೊಟ್ಟಂಥ ತಿಳುವಳಿಕೆಯ ಅನುಸಾರವಾಗಿ ನನ್ನ ವಿಚಾರ ಏನು ಅಂದರೆ, ನಾವೆಲ್ಲರೂ ಇದನ್ನೇ ತಿಳ್ಕೊಳ್ಬೇಕು. ಈ ದೇಹಗಳು ನಾವಲ್ಲ, ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಇದ್ದೇವೆ ನಾವು. ಈ ಜಿಸ್ಮ ಬೇರೆ, ರೂಹ ಬೇರೆ. ನಾವೆಲ್ಲ ಈ ರೂಹ ಇದ್ದೀವಿ. ಆ ರೂಹಕ್ಕೆ ಯಾವುದೇ ಹೆಣ್ಣು ಗಂಡು, ಶ್ರೀಮಂತ ಬಡವ, ಉಚ್ಚ ನೀಚ ಭೇದಗಳಿಲ್ಲ. ನಾವೆಲ್ಲ ಅದಕ್ಕೆ ಹೇಳ್ತದೆ ಪಾಯಿಂಟ್ ಆಫ್ ಲೈಟ್. ಇದಕ್ಕೆ ಕನ್ನಡದಲ್ಲಿ ಹೇಳಾಗ್ತದೆ, ಜಾತಿ ಹೀನನ ಮನೆಯ ಜ್ಯೋತಿ ತಾಹೀನವೇ. ನಾವೆಲ್ಲ ಬೆಳಗ್ತಾ ಇರುವಂತಹ ಜ್ಯೋತಿಗಳಿದ್ದೀವಿ. ನಾವು ಈ ಜ್ಯೋತಿಯನ್ನು ಮರೆತು ಏನು ಮಾಡ್ತಾ ಇದ್ದೀವಿ? ಜಾತಿಯನ್ನು ಹಿಡ್ಕೊಂಡಿದ್ದೀವಿ. ಈಗ ನಾವು ಮಾಡಬೇಕಾಗಿರೋದೇನು ಅಂದರೆ, ಜಾತಿಯನ್ನು ಮರೆತು ಜ್ಯೋತಿಯನ್ನು ಹಿಡ್ಕೊಂಡು ಹೋಗ್ಬೇಕಾಗಿದೆ. ಇವರು ಒಂದು ಜ್ಯೋತಿ, ಇವರು ಒಂದು ಜ್ಯೋತಿ, ಇವರು ಒಂದು ಜ್ಯೋತಿ, ಇವರು ಒಂದು ಜ್ಯೋತಿ. ನಾವೆಲ್ಲ ಜ್ಯೋತಿಗಳಿಗೆ ಭೂಮಿ ಮೇಲೆ ಯಾಕೆ ಬಂದೀವಿ ಅಂದರೆ ಬೆಳಕನ್ನು ಕೊಡೋದಕ್ಕಾಗಿ ಬಂದೀವಿ. ಆ ಜ್ಯೋತಿ ಅನ್ನೋದನ್ನು ಮರೆತು ಜಾತಿಯನ್ನು ಹಿಡ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದಮೇಲೆ ಕತ್ತಲೆಯೊಳಗಿದ್ದೀವಿ. ಯಾವ ಕತ್ತಲೆ ಅಂದರೆ ಅಜ್ಞಾನದ ಕತ್ತಲೆ. ಯಾವುದು ನಾನು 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 ನನ್ನದು ಅನ್ನುವಂಥ ಅಭಿಮಾನದಲ್ಲಿ ಬಂದು ಈ ಒಂದು ಅಜ್ಞಾನದ ಕತ್ತಲೆಯಲ್ಲಿ ಮುಳುಗಿದ್ದೀವಿ. ಈ ಜ್ಞಾನದ ಅರಿವಿನಲ್ಲಿ ಬಂದಾಗ ನಾವೆಲ್ಲರೂ ಒಂದು ಅನ್ನುವಂಥ ಭಾವ ತನ್ನಿಂತಾನೇ ಬರ್ತದೆ. ಅದಕ್ಕೆ ಒಂದು ಹಾಡು ಹೇಳ್ತಾರೆ, ಒಂದಾಗಿರುವೆವು ನಾವೆಲ್ಲ, ಚಂದಾಗಿರುವೆವು ನಾವೆಲ್ಲ, ಹಿಂದೂಸ್ತಾನದಲ್ಲಿರುವವರೆಲ್ಲ, ಹಿಂದೂಸ್ತಾನದಲ್ಲಿರುವವರೆಲ್ಲ, ಒಂದಾಗಿರುವೆವು ನಾವೆಲ್ಲ, ಚಂದಾಗಿರುವೆವು.
ನಾವೆಲ್ಲ ಮನೆಗಳು ಬೇರೆ, ಮತಗಳು ಬೇರೆ, ಹಾಡಿ ಕುಣಿಯುವುದು ಒಂದೇ ನೆಲ. ಮನೆಗಳು ಬೇರೆ, ಮತಗಳು ಬೇರೆ, ಹಾಡಿ ಕುಣಿಯುವುದು ಒಂದೇ ನೆಲ. ಜನಮನ ಒಂದೇ, ಜೀವನ ಒಂದೇ, ಭಾರತ ಹಿತ ಸಾಧನೆಯ ಛಲ, ಭಾರತ ಹಿತ ಸಾಧನೆಯ ಛಲ. ನಾವೆಲ್ಲರೂ ಒಂದೇ ಭೂಮಿ ಮೇಲೆ ಬದುಕ್ತೀವಿ, ಒಂದೇ ಭೂಮಿ ಮೇಲೆ ಅನ್ನ ಊಟ ಮಾಡ್ತೀವಿ, ಒಂದೇ ಭೂಮಿ ಮೇಲೆ ನೀರು ಕುಡಿತೀವಿ, ಒಂದೇ ಭೂಮಿ ಮೇಲಿರುವಂಥ ಗಾಳಿಯನ್ನು ಉಸಿರ್ತೀವಿ. ಕೇವಲ ಭಾರತ ಅಷ್ಟೇ ಅಲ್ಲ, ವಿಶ್ವನೇ ಎಲ್ಲವೂ ಒಂದು ಅನ್ನುವಂಥ ಭಾವನೆ, ಇದು ಮಾನವೀಯತೆಯನ್ನು ಎತ್ತಿ ಹಿಡಿಯುವಂತಹ ಭಾವನೆ. ನಮ್ಮೆಲ್ಲರಲ್ಲಿಯೂ ಈ ಒಂದು ಮತ, ಪಂಥ, ದೇಶ, ಭಾಷೆ, ವೇಷ ಈ ಎಲ್ಲ ಭೇದಗಳನ್ನು ತೊರೆದು ನಮ್ಮಲ್ಲಿ ಈ ಭಾವನೆ ಬರಬೇಕಾಗಿದೆ. ವಿಶ್ವನೇ ಒಂದು, ವಿಶ್ವಕ್ಕೆ ತಂದೆ ಒಬ್ಬನೇ. ಆ ವಿಶ್ವದ ತಂದೆ ಒಬ್ಬನಿಗೆ ಒಬ್ರು ಹೇಳಿದೀವಿ ಜ್ಯೋತಿರ್ಲಿಂಗಂ ಶಿವ ಅಂತ, ಮತ್ತೊಬ್ರು ಹೇಳಿದೀವಿ ಅಲ್ಲ ಏಕ್ ಮಹಿಮಾ ಅನೇಕ್ ಸಬ್ಕಾ ಮಾಲಿಕ್ ಏಕ್ ಹೈ ಅಂತ. ಒಬ್ರು ಹೇಳಿದೀವಿ God is one, God is light, God father ಅಂತ. ಅದಕ್ಕೆ ಎಲ್ಲರೂ ಹೇಳುವಂತಹ ಭಾಷೆಗಳು ಬೇರೆ ಬೇರೆ ಇದ್ದಾವೆ, ಭಾವನೆ ಏನಿದೆ ರೀ ಒಂದೇ ಇದೆ. ಅಕ್ಕಿ ಒಂದಿದೆ, ಒಬ್ರು ಕನ್ನಡದಲ್ಲಿ ಅಕ್ಕಿ ಅಂದೀವಿ, ಹಿಂದಿಯೊಳಗೆ ಚಾವಲ್ ಅಂದೀವಿ, ಇಂಗ್ಲಿಷ್ ಒಳಗೆ ರೈಸ್ ಅಂದೀವಿ, ಮರಾಠಿಯೊಳಗೆ ತಾಂದೂಳ್ ಅಂದೀವಿ. ಭಾಷೆಗಳು ಬೇರೆ ಬೇರೆ ಇದ್ದಾವೆ, ಭಾವನೆ ಏನಿದೆ ರೀ ಒಂದೇ ಇದೆ. ಅದಕ್ಕೆ ನಮ್ಮೆಲ್ಲರಲ್ಲಿಯೂ ಭಾವನೆಯಲ್ಲಿ ಐಕ್ಯತೆ ಬರಬೇಕು ಅಂದ್ರೆ ಪರಸ್ಪರ ನಾವು ಇದನ್ನೇ ಅರ್ಥ ಮಾಡ್ಕೊಳ್ಬೇಕು. ನಾವು ಯಾರು, ಎಲ್ಲಿಂದ ಬಂದೀವಿ, ಯಾತಕ್ಕಾಗಿ ಬಂದೀವಿ, ಇಲ್ಲಿ ಬಂದು ಏನ್ ಮಾಡ್ಬೇಕು, ಮತ್ತೆ ನಾವು ಹೋಗೋದೆಲ್ಲಿಗೆ. ನಾವೆಲ್ಲರೂ ಒಂದೇ ಮನೆಯಿಂದ ಬಂದೀವಿ, ಎಲ್ಲರೂ ಒಂದೇ ಮನೆಗೆ ಹೋಗ್ತೀವಿ. ಆ ಮನೆಯಿಂದ ಬಂದೀವಿ, ಇಲ್ಲೆಲ್ಲರೂ ಬೇರೆ ಬೇರೆ ಡ್ರೆಸ್ ಹಾಕೊಂಡಿವಿ. ಒಬ್ರು ಬಿಳಿ ಹಾಕೊಂಡಿವಿ, ಒಬ್ರು ಕರಿ ಹಾಕೊಂಡಿವಿ, ಒಬ್ರು ಕೆಂಪು ಹಾಕೊಂಡಿವಿ, ಒಬ್ರು ನೀಲಿ, ಹಸಿರು, ಹಳದಿ, ಬೇರೆ ಬೇರೆ ಡ್ರೆಸ್ ಹಾಕೊಂಡು ಪಾರ್ಟ್ ಮಾಡ್ತೀವಿ. ನಾಟಕ ಮುಗಿದ್ಮೇಲೆ ಆ ಡ್ರೆಸ್ ಹಾಕೊಂಡೆ ಮನೆಗೆ ಹೋಗ್ತೀವೇನ್ರಿ? ಆ ಡ್ರೆಸ್ ಚೇಂಜ್ ಮಾಡ್ತೀವಿ, ಬರುವಾಗ ಹೆಂಗ್ ಬಂದಿದ್ದೀವೋ ಹಂಗೆ ಹೋಗ್ತೀವಿ. ಹಂಗೆ ಈ ಸೃಷ್ಟಿ ಮೇಲೆ ನಾವು ಬಂದೀವಿ, ಪಾತ್ರ ಮಾಡ್ತಾ ಇದ್ದೀವಿ. ನಮ್ಮ ಪಾತ್ರ ಹೆಂಗಿರ್ಬೇಕು ಅಂತಂದ್ರೆ ಅವನಿಗೂ ಲೈಕ್ ಆಗ್ಬೇಕು, ಆಡಿಯನ್ಸ್ಗೂ ಲೈಕ್ ಆಗ್ಬೇಕು, ನನಗೂ ತೃಪ್ತ ಆಗ್ಬೇಕು. ಇದೇ ನಮ್ಮ ಜೀವನದ ಲಕ್ಷ್ಯ. ಈಗ ನನ್ನ ಜಾತಿ ನಿನ್ನ ಜಾತಿ, ಈಗ ಒಂದ್ ಕ್ಷಣದೊಳಗೆ ಈ ಪ್ರಾಣ ಹೋಯ್ತು ಅಂತಂದ್ರೆ ಅದು ಯಾವ ಜಾತಿ ಅಂತ ಗುರುತಿಸ್ತೀವೇನ್ರಿ? ಆ ಪ್ರಾಣಕ್ಕೆ ಯಾವ್ದಾದ್ರು ಜಾತಿ ಅದೇನ್ರಿ? ಬಂದೀವಿ, ಅದು ಒಂದೇ ಮನೆ, ಇದ್ದೀವಿ ಈ ಮನೆಯೊಳಗೆ. ಇಲ್ಲಿ ನಾವೆಲ್ಲರೂ ಪ್ರೀತಿ, ಸ್ನೇಹ, ಸದ್ಭಾವನೆಯಿಂದ ಇರಬೇಕು. ಅದಕ್ಕಾಗಿ ತಾವೆಲ್ಲರೂ ಮಾತೆಯರಿದ್ದೀರಿ, ಮಾತೆಯರಲ್ಲಿ ಬಹಳಷ್ಟು ಶಕ್ತಿ ಇದೆ. ಅದಕ್ಕೆ ಏನ್ ಹೇಳ್ತಾರೆ, ಭೂಮಿ ತೂಕದ ತಾಯವ್ವ ನೀ ನನ್ನ ಹಡೆದವ್ವ ಅಂತ. ಅದಕ್ಕೆ ತಾಯಿ ಅಂತಂದ್ರೆ ಸಾಧಾರಣ ಅಲ್ಲ, भूमि जितना भार रहता है उतना शक्ति माताओं में रहती है। इसीलिए उतना महान माताएं हम सब, आप सब है। इसीलिए आप में भगवान ने बहुत भारी शक्ति दिया है। वो शक्तियों को हम यूज करना है। हम घर में बैठ करके यूज नहीं कर सकते हैं। ऐसा मंच पर आए तो हम सभी में जो जो शक्तियां हैं हम सभी यूज कर सकते हैं। इसलिए हम सभी इसलिए कहते हैं ವಂದೇ ಮಾತರಂ. ವಂದೇ ಮಾತರಂ ಅಂತ ಹೇಳಲಾಗ್ತದೆ, ವಂದೇ ಪಿತಾರಂ ಅಂತ ಹೇಳೋದಿಲ್ಲ. ಯಾಕಂದ್ರೆ ಮಾತೆಯರಲ್ಲಿ ಅಂತಹ ಶಕ್ತಿ ಇದೆ. ಅದಕ್ಕೆ ಭೂಮಿಗೆ ತಾಯಿಗೂ ಮಾತಾ ಅಂತ ಹೇಳಿದ್ರು, ಹರಿಯುವಂತ ನೀರಿಗೆ ಗಂಗೆ ಮಾತೆ ಅಂತ ಹೇಳಿದ್ರು. ಅದಕ್ಕೆ ಮಾತೆಯರ ಅಂತಹ ಶಕ್ತಿ ಇದೆ. ಎಲ್ಲ ಮಾತೆಯರು ಸೇರಿದೀವಿ, ಎಲ್ಲರದು ಭಾವನೆ ಒಂದಾಯ್ತು, ಎಲ್ಲರೂ ಏಕತೆಯಲ್ಲಿ ಇದ್ದೀವಿ ಅಂದ್ರೆ ಈ ವಿಶ್ವನೇ ಸುಂದರ ಸ್ವರ್ಗ ಮಾಡುವಂತಹ ಶಕ್ತಿ ಮಾತೆಯರಲ್ಲಿದೆ. ಅದಕ್ಕೆ ಹೇಳ್ತಾರೆ, ಎಲ್ಲಿ ಮಾತೆಯರಿಗೆ ಗೌರವ ಇದೆ ಆ ಭೂಮಿಗೆ ಸ್ವರ್ಗ ಅಂತ ಕರೀಲಾಗ್ತದೆ ಅಂತ. ಅದಕ್ಕೆ ಈ ಭೂಮಿ ಸ್ವರ್ಗದ ಸಮಾನ ಆಗ್ಬೇಕು ಅಂದ್ರೆ ನಾವೆಲ್ಲರೂ ಸೇರಿ ಜಾತಿ ಮತ ಪಂಥ ಭೇದ ಭಾವವನ್ನು ಮರೆತು ಒಂದಾಗಿ ಮಾಡಿದೀವಿ ಅಂತಂದ್ರೆ ನಾವು ಯಾವುದೇ ಕಾರ್ಯ ಮಾಡಬೇಕು ಅಂದ್ರೆ ಅಸಾಧ್ಯ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಆದ್ರಿಂದ ಇವತ್ತು ಒಬ್ಬ ಮಾತೆ ಹೇಳಾಗ್ತದೆ, ಜಗತ್ತನ್ನ ತೂಗುವ ತೊಟ್ಟಿಲು ತೂಗುವ ಕೈ ಜಗತ್ತನ್ನೇ ತೂಗುತ್ತದೆ ಅಂತ. ಇಷ್ಟೆಲ್ಲ ಮಾತೆಯರು ಎಷ್ಟು ಜಗತ್ತನ್ನು ತೂಗಬಹುದ್ರಿ? ಎಷ್ಟು ಜನ, ಎಷ್ಟು ಶಕ್ತಿ ಇದೆ? ಕಡಿಮೆ ಇಷ್ಟೇ ಜನ ಇದ್ದೀವಿ ಅಂದ್ರೆ ಕಡಿಮೆ ಅಲ್ಲ. ನಮ್ಮೆಲ್ಲರ ಭಾವನೆಯಲ್ಲಿ ಐಕ್ಯತೆ ಬಂದಾಗ ಈ ಭೂಮಿ ಪರಿವರ್ತನೆ ಆಗ್ತದೆ, ಈ ಭೂಮಿಯ ಮೇಲೆ ಶಾಂತಿ ನೆಲೆಸ್ತದೆ. ನಮ್ಮ ಮನೆ ಮನೆಯಲ್ಲಿ ಶಾಂತಿ ಇತ್ತು ಅಂದ್ರೆ ನಮ್ಮ ಓಣಿಯಲ್ಲಿ ಶಾಂತಿ ಆಗ್ತದೆ, ಓಣಿಯಲ್ಲಿ ಶಾಂತಿ ಇತ್ತು ಅಂತಂದ್ರೆ ಸಮಾಜದಲ್ಲಿ ಆಗ್ತದೆ, ಊರಲ್ಲಿ ಆಗ್ತದೆ, ದೇಶದಲ್ಲಿ ಆಗ್ತದೆ, ವಿಶ್ವದಲ್ಲಿ ಆಗ್ತದೆ. ಇದು ಕಥೆ ಕನಸು ಅಲ್ಲ. ಈ ಭೂಮಿಯ ಮೇಲೆ ಒಂದು ಸಮಯದಲ್ಲಿ ಶಾಂತಿ, ಸುಖ, ನೆಮ್ಮದಿ, ತೃಪ್ತಿ ಇತ್ತು. ಆಗ ಇದಕ್ಕೆ ಜನ್ನತ್ ಅಂತಿದ್ದೀವಿ, ಸ್ವರ್ಗ ಅಂತಿದ್ದೀವಿ, ಪ್ಯಾರಡೈಸ್ ಅಂತಿದ್ದೀವಿ. ಪುನಃ ಇದೇ ಭೂಮಿಯ ಮೇಲೆ ಅಂತಹ ಒಂದು ಸಮಾಜದ ನಿರ್ಮಾಣ ಆಗೇ ಆಗ್ತದೆ. ಅದನ್ನ ನಾವೆಲ್ಲರೂ ಕೂಡಿ ಮಾಡೋಣ. ಅದಕ್ಕೆ ಒಬ್ಬೊಬ್ಬರ ಬೆರಳಿನ ಸಹಯೋಗದಿಂದ, ಸರ್ವರ ಸಹಯೋಗದಿಂದ ಸುಖಮಯ ಸಂಸಾರದ ನಿರ್ಮಾಣ ಅಂತ ಹೇಳಲಾಗ್ತದೆ. ನಾವೆಲ್ಲರ ಸಹಯೋಗದಿಂದ ಸುಖಮಯ ಸಂಸಾರದ ನಿರ್ಮಾಣ ಮಾಡುವಂತಹ ಕಾರ್ಯದಲ್ಲಿ ನಾವೆಲ್ಲರೂ ಒಂದಾಗೋಣ, ಮಾಡೋಣ. ಯಾವಾಗ ನಾವು ಮನಸ್ಸು ಮಾಡಿದೀವಿ ಅಂತಂದ್ರೆ ದೃಢತೆಯ ಸಫಲತೆ ಬೀಗದ ಕೈ, ದೃಢತೆಯೇ ಸಫಲತೆಯ ಬೀಗದ ಕೈ ಅಂತ ಹೇಳಾಗ್ತದೆ. ನಾವು ಏನೇ ಮಾಡಬೇಕು ಅನ್ನುವಂಥ ದೃಢತೆ ನಮ್ಮಲ್ಲಿತ್ತು ಅಂತಂದ್ರೆ ಅಲ್ಲಿ ಸಫಲತೆ ಸಿಕ್ಕೇ ಸಿಗ್ತದೆ. ಅದಕ್ಕೆ ಮುಂಬರುವಂತಹ ದಿನಗಳಲ್ಲಿ ಎಲ್ಲರೂ ಸೇರಿ ಆ ಒಂದು ಕಾರ್ಯವನ್ನು ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ಈ ಒಂದು ಅವಕಾಶವನ್ನು ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಧನ್ಯವಾದಗಳು ಮೇಡಮ್.